ಸನಂದಿನಿ ಸಗಂಗಾಯ ಸವೃಷಾಯ ನಮೋ ನಮಃ. ಶ್ರೀ ಮಹಾಗಣಪತಿಯಿಂದ ಸಮೇತನಾದ ಮಲ್ಲಿಕಾರ್ಜುನನಿಗೆ ಮೊದಲಾಗಿ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಅತಿರುದ್ರಾಭಿಷೇಕದ ಒಂದು ಮಹಾಪರ್ವಕಾಲ, ಮಲ್ಲಿಕಾರ್ಜುನನಿಗೆ ಅತಿರುದ್ರಾಭಿಷೇಕ ಎಂಟನೇ ದಿನ ಇಂದು ನಡೀತಾ ಇರುವಂಥದ್ದು. ತಲೆಗಿರದ ನೀರು ಕಾಲಿಗೆ ಬರ್ತದೆ ಅಂತ ಹೇಳ್ತಾರೆ. ಲಿಂಗದ ತಲೆಗಿರದ ನೀರು ಅಭಿಷೇಕ ಅಂತಂದ್ರೆ ಈ ಭೂಮಿ ಅವನ ಪಾದವಂತೆ. ಇಲ್ಲಿಗೆ ಮಳೆಯಾಗಿ ಬಂದಿದೆ. ಕರೆದಾಗ ಕರೆದವರು ಉತ್ತರ ಕೊಡ್ತಾರೆ, ಅವರವರ ಭಾಷೆಯಲ್ಲಿ ಉತ್ತರ ಕೊಡ್ತಾರೆ. ದೊಡ್ಡವರು ಓ ಅಂತ ಹೇಳ್ಬೋದು, ಸಣ್ಣ ಮಗು ಒಂದು ಶಿಶು ತನ್ನ ಭಾಷೆಯಲ್ಲಿ ಅದು ಮಾರುತ್ತರವನ್ನು ಕೊಡ್ಬೋದು, ಹಸು ಅಂಬಾಗರಿಬೋದು. ಹಾಗೆ ನಾವೆಲ್ಲ ಸೇರಿ ದೇವರನ್ನು ಕರೆದಾಗ ದೇವರು ಉತ್ತರ ಕೊಟ್ಟ ರೀತಿ ಯಾವುದು ಅಂದರೆ ಮಳೆಯ ರೂಪದಲ್ಲಿ. ಅತಿರುದ್ರಾಭಿಷೇಕದ ಈ ಒಂದು ಪರ್ವ ಸಮಯದಲ್ಲಿಯೇ ಇಷ್ಟೆಲ್ಲ, ಇದು ಮಳೆ ಬರುವ ಕಾಲ ಅಲ್ಲವೇ ಅಲ್ಲ, ಆ ಸಂದರ್ಭವೇ ಇಲ್ಲ ಈಗ. ಆದರೂ ಕೂಡ ಈ ಪ್ರಮಾಣದಲ್ಲಿ ಮಳೆ ಬಂದಿದ್ದನ್ನು ನೋಡಿದಾಗ ನಮಗೆ ಮತ್ತೆ ಮತ್ತೆ ಸ್ಮರಣೆಗೆ ಬರುವಂಥದ್ದು ಈ ಅತಿರುದ್ರಾಭಿಷೇಕವೇ ಹೌದು, ಬೇರೆ ಏನೂ ಅಲ್ಲ. ಅದಲ್ಲದಿದ್ರೂ ಕೂಡ ಮಳೆ ಎನ್ನುವುದು ಎಂದಿದ್ರೂ ದೈವಾನುಗ್ರಹದ ಪ್ರತೀಕ ಬೇಕು ಮನುಷ್ಯ ಲೋಕಕ್ಕೆ. ಮಳೆಯಿಂದ ಕೆಡುಕು ಅನ್ನುವುದೇನಿಲ್ಲ, ಅದು ಕೃಪೆಯ ಮಳೆ, ಆಶೀರ್ವಾದದ ಮಳೆ ಅದು. ಈ ಸಮಯದಲ್ಲಿ ಅದು ಬಂದು ಈ ಅಶೋಕೆಯನ್ನು ತಂಪು ಮಾಡಿದೆ, ನಿಮ್ಮೆಲ್ಲರಿಗೆ ಒಂದು ಪ್ರತಿಸ್ಪಂದವನ್ನು ಕೊಟ್ಟಿದೆ. ನೀವು ಪಠಿಸಿದ ರುದ್ರ ಅದು ಶಿವನಿಗೆ ಮುಟ್ಟಿದೆ, ಮಲ್ಲಿಕಾರ್ಜುನಿಗೆ ಮುಟ್ಟಿದೆ ಎನ್ನುವುದಕ್ಕೆ ಒಂದು ನಮ್ಮ ಈ ಊರಿನ ಭಾಷೆಯಲ್ಲಿ ಹೇಳೋದಾದ್ರೆ ಪರತ್ಪಾವತಿ ಒಂದು ಬಂದಿದೆ ಅಂತ, ರಶೀದಿ ಬಂದಿದೆ ನಮಗೆ ಮಳೆಯ ರೂಪದಲ್ಲಿ ಅಂತ. ಹಾಗೆ ನಾವು ಭಾವಿಸುವಂಥದ್ದು. ನೀವೆಲ್ಲ ಒಳ್ಳೆ ರೀತಿಯಿಂದ ಬಂದಿದ್ದೀರಿ, ನೂರ ಅರವತ್ತು ಸಂಖ್ಯೆಯಲ್ಲಿ ಬಂದು ಎಂದು ಈ ರುದ್ರಪಾಠವನ್ನು ಮಾಡಿದ್ದೀರಿ. ಮಳೆಯಿಂದಾಗಿ ಸಣ್ಣ ಪುಟ್ಟ ಅಸೌಕರ್ಯಗಳಾಗಿರ್ಬೋದು, ನಿಮ್ಗೆ ಕೂತ್ಕೊಳ್ಳಲಿಕ್ಕೆ ಸ್ವಲ್ಪ ಕೆಲವು ಜಾಗ ನೆನೆದಿರ್ಬೋದು. ಆದರೆ ಈ ಪ್ರತಿಕೂಲತೆಗಳ ಮಧ್ಯದಲ್ಲಿ ನಾವೊಂದು ಒಳ್ಳೆ ಕಾರ್ಯ ಮಾಡಿದಾಗ ಫಲ ಹೆಚ್ಚು. ಅದಕ್ಕೆ ನಾವು ಸುಖ ಬಯಸುವಂಥ ಕಾರ್ಯ ಇದೆಲ್ಲ. ಸುಪ್ಪತ್ತಿಗೆ ಏನು ಹಾಸಿ ಕೊಡಿ, ಅದರ ಮೇಲೆ ಕುಳಿತು ರುದ್ರ ಮಾಡ್ತೇವೆ ಅನ್ನುವಂಥದ್ದೆಲ್ಲ ನೋಡಿ ಅಂತ.
ದೇವರ ಸೇವೆ ಇದು ಅಂತ. ಹಾಗಾಗಿ ನೆನೆದ ನೆಲದಲ್ಲಿ ಮತ್ತು ನೆನೆದ ಮನದಲ್ಲಿ ಮನಸ್ಸು ಕೂಡ ಆರ್ದ್ರ ಆಗಬೇಕು ಅಂತ, ಮನಸ್ಸು ನೆನೆಯಬೇಕು ಅಂತ. ಹಾಗಾಗಿ ನೆನೆದ ನೆಲ, ನೆನೆದ ಮನ, ಇಂಥ ಒಂದು ಸಂದರ್ಭದಲ್ಲಿ ನಾವು ರುದ್ರಪಾಠವನ್ನು ಮಾಡಿದಾಗ ಅದಕ್ಕೆ ಎಷ್ಟೋ ಮಿಗಿಲಾದ ಫಲ, ಶ್ರೇಷ್ಠ ಫಲ ಇರ್ತಕ್ಕಂಥದ್ದು. ಹಾಗಾಗಿ ಆ ಮಲ್ಲಿಕಾರ್ಜುನ ಈ ರುದ್ರಪಾಠವನ್ನು ಕೇಳಿ ಸುಪ್ರೀತನಾಗಲಿ, ಎಲ್ಲರ ಮೇಲೆ ಆಶೀರ್ವಾದದ ಮಳೆಯನ್ನು ಆತ ಕರೆಯಲಿ. ಬಹಳಷ್ಟು ಕಾರ್ಯಗಳು ಇಲ್ಲಿ ಆಗುವಂಥದ್ದೇ ಇನ್ನು ಮುಂದೆ ಬರುವ ದಿನಗಳಲ್ಲಿ. ಮೂಲಮಠದ ಪುನರ್ ನಿರ್ಮಾಣ ಆಗಬೇಕು, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ವಿಕಾಸ ಆಗಬೇಕು, ಅದೆಲ್ಲ ಸಮಾಜದ ಶ್ರೇಯಸ್ಸಿಗಿರುವಂಥದ್ದು. ಆ ಎಲ್ಲ ಕಾರ್ಯಗಳಿಗೆ ಅವನ ಕಾರುಣ್ಯ ಆಶೀರ್ವಾದ ಬೇಕು. ಅವನನ್ನು ಸುಪ್ರೀತಗೊಳಿಸುವ ಸಲುವಾಗಿ ಈ ಒಂದು ಕಾರ್ಯ. ಜೊತೆಯಲ್ಲಿ ಸಮಾಜವೂ ಕೂಡ ಅವನ ಆಶೀರ್ವಾದದಲ್ಲಿ ತಂಪಾಗಿ, ಹಸಿರಾಗಿ, ಬೆಳಕಾಗಿ ಇರಬೇಕು. ಹಾಗೆ ಸಮಾಜವನ್ನು ಮತ್ತು ಸಮಾಜದ ಒಂದು ಶಿಷ್ಯವರ್ಗದ ಮೂಲ ಕೇಂದ್ರವಾಗಿರ್ತಕ್ಕಂಥ ಈ ಒಂದು ಗೋಕರ್ಣದ ಅಶೋಕಿಯನ್ನು ಮಲ್ಲಿಕಾರ್ಜುನ ಸ್ವಾಮಿ ಅನುಗ್ರಹಿಸಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಪ್ರಾರ್ಥಿಸುವಂಥದ್ದು. ಕುಮಟಾ ಮಂಡಲ ಎರಡನೇ ಬಾರಿಗೆ ಒಳ್ಳೆ ಸೇವೆಯನ್ನು ಮಾಡಿದೆ. ಈ ಒಂದು ಬಾರಿ ನೂರಕ್ಕಿಂತ ಹೆಚ್ಚು ಮಂದಿ ಬಂದು ರುದ್ರಪಾಠವನ್ನು ಮಾಡಿ ಹೋಗಿ ಆಗಿದೆ. ಪುನರಪಿ ಇನ್ನೊಂದು ಬಾರಿ ಬಂದು ಈಗಲೂ ಕೂಡ ಒಳ್ಳೆ ಸಂಖ್ಯೆಯಲ್ಲಿ ನೂರ ಮೂವತ್ತರ ಸಂಖ್ಯೆಯಲ್ಲಿ ಬಂದು ರುದ್ರಪಾಠವನ್ನು ಮಾಡಿದೆ. ಕಾರವಾರದ ನಮ್ಮ ಒಂದು ಪಾಠಶಾಲೆ ಅವರು ಬಹಳ ಒಳ್ಳೆ ಕಾರ್ಯವನ್ನು ಮಾಡ್ತಾರೆ. ಅವರು ಅವರು ಮಾಡುವ ಗೋಸೇವೆ ಮತ್ತು ವೇದದ ಸೇವೆ ತುಂಬ ವಿಶೇಷವಾಗಿರುವಂಥದ್ದು. ಅವರ ಮೇಲೆ ತುಂಬ ಅಭಿಮಾನ ಇರುವಂಥದ್ದು. ಈ ಮಕ್ಕಳೆಲ್ಲ ಭಾಗ್ಯವಂತರು, ಬಹಳ ಒಳ್ಳೆಯ ಗುರುಗಳ ಸನ್ನಿಧಿಯಲ್ಲಿ ಅವರೆಲ್ಲ ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಪಾಠಶಾಲೆ ಪದ್ಮಪುಷ್ಪ ಪದ್ಮ ಹ್ಮ್ ಆ ಪಾಠಶಾಲೆ ಕಡೆಯಿಂದ ವಿದ್ಯಾರ್ಥಿಗಳು ಬಂದು ಬಾ ಸೇರ್ಕೊಂಡಿದ್ದಾರೆ. ಮತ್ತು ಅನೇಕರು ನೀವು ಬೇರೆ ಬೇರೆ ಕಡೆಯಿಂದ ಇದೇ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಬಂದು ಒದಗಿ ನಿಮ್ಮ ಅಳಿಲು ಸೇವೆ, ನಿಮ್ಮ ರುದ್ರ ಕಾಣಿಕೆ ನೀವು ಸಮರ್ಪಣೆ ಮಾಡಿದ್ದೀರಿ. ನಿಮಗೆಲ್ಲ ಮಲ್ಲಿಕಾರ್ಜುನನ ಪೂರ್ಣ ಕೃಪೆ, ಪೂರ್ಣ ಆಶೀರ್ವಾದ ಲಭ್ಯ ಆಗಲಿ. ನಾಡಿದ್ದು ಒಂಬತ್ತಕ್ಕೆ ನಡೆಯುವಂಥ ಖ್ಯಾಪನೆ ಅಲ್ಲಿಯೂ ಕೂಡ ಭಾಗಿಯಾಗಬೇಕು ನೀವು ಭಾಗಿಯಾಗಬೇಕು ನೀವೆಲ್ಲರೂ ಕೂಡ. ಯಾಕೆಂದರೆ ಇದು ಶಿವನ ಸೇವೆ ಇವತ್ತು ನಾವು ಮಾಡ್ತಾ ಇರುವಂಥದ್ದು. ನಾಡಿದ್ದು ಒಂಬತ್ತಕ್ಕಿರುವಂಥದ್ದು ಶಿವನೇ ಗುರುವಾಗಿ ಬಂದ Shankaracharya ರ ಸೇವೆ, ಆ ಪರಂಪರೆಯ ಒಂದು ಸೇವೆ. ಅಲ್ಲೊಂದು ಕ್ಷಮಾ ಪ್ರಾರ್ಥನೆ ನಾವು ಮಾಡಲಿಕ್ಕಿರುವಂಥದ್ದು. ಶತಮಾನಗಳ ಹಿಂದೆ ನಡೆದು ಹೋಗಿರಬಹುದಾದ ಅನೇಕ ಘಟನಾವಳಿಗಳ ವಿಷಯದಲ್ಲಿ ಇಂದು ಈಗಿನ ತಲೆಮಾರು ಮಾಡ್ತಕ್ಕಂಥ ಒಂದು ಕ್ಷಮಾ ಪ್ರಾರ್ಥನೆ ಅದು, ಅದೆಲ್ಲ ನಮ್ಮೆಲ್ಲರ ಶ್ರೇಯಸ್ಸಿಗಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ಶಿಷ್ಯನೂ ನಿಶ್ಚಿತವಾಗಿ ಯಾವುದೇ ಸಬೂಬಿಲ್ಲದೆ, ಯಾವುದೇ ನೆಪವನ್ನು ಹೇಳದೆ ಪ್ರತಿಯೊಬ್ಬ ಶಿಷ್ಯನೂ ಕೂಡ ಬಂದು ಖ್ಯಾಪನೆಯಲ್ಲಿ ಭಾಗಿಯಾಗಬೇಕು. ಶಿಷ್ಯತ್ವ ಸಿದ್ಧಿಯಾಗುವಂಥದ್ದು, ಶಿಷ್ಯತ್ವ ಪೂರ್ಣ ಆಗುವಂಥದ್ದು ಆ ಸಮಯದಲ್ಲಿ. ಹಾಗಾಗಿ ಮತ್ತೆ ಬನ್ನಿ ಎಂಬುದಾಗಿ ನಿಮ್ಮೆಲ್ಲರಿಗೂ ಹೇಳಿ ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮ್ಮೆಲ್ಲರ ಬದುಕಿನಲ್ಲಿಯೂ ಕೂಡ ಮಲ್ಲಿಕಾರ್ಜುನನ ಕೃಪೆಯ ಮಳೆ ಸುರಿಯಲಿ, ನೀವೆಲ್ಲ ತಂಪಾಗಿ, ಹಸಿರಾಗಿ, ಬೆಳಕಾಗಿ, ಹೂವಾಗಿ, ಹಣ್ಣಾಗಿ ನಳನಳಿಸಿ ಇರುವಂತೆ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.